ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಸೊ ಇವತ್ತಿನ ಲಾಗ್ಗೆ ನಿಮ್ಮೆಲ್ಲರಿಗೂ welcome. And ಇವತ್ತು ಡೈಲಿ ಲಾಗ್ನ ಮಾಡ್ತಾ ಇದ್ದೀನಿ. ಈ ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡ್ದೆ ಎಲ್ಲ ವೀಡಿಯೋಸು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಫ್ರೈಡೆ, ಅಂದರೆ ಶುಕ್ರವಾರ 11ನೇ ತಾರೀಕು ಸಂಜೆ ಆಲ್ಮೋಸ್ಟ್ ಒಂದು 8 o'clock ಆಗಿದೆ. ಇವಾಗ ಅಡುಗೆನ ಮಾಡ್ತಾಯಿದ್ದೀನಿ. ಇವತ್ತು ಎಳ್ಳಿನ ಅಮಾವಾಸ್ಯೆ ಅಂತ ಹೇಳ್ತಾರೆ. ಈ ಥರ ಅಮಾವಾಸ್ಯೆ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗೋದು ಆಬ್ವಿಯಸ್ಲಿ ಕಾಮನ್ನು. ಸೊ ನಾನು, ಅಮ್ಮ, ಪಾಪು ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಈ ಕೆಲವರು ಎಳ್ಳು ಬತ್ತಿ ಹಚ್ಚೋರು ಹಚ್ತಾರೆ, ಬಟ್ ಆ ಥರ ಎಲ್ಲ ಪ್ರಾಕ್ಟೀಸ್ ಏನೂ ಇಲ್ಲ. ನಾನು ಆ ಥರ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡಿಲ್ಲ. ಸೊ ಸದ್ಯಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನಿಸ್ತು. ತುಂಬ ದಿನ ಆಗಿತ್ತು ದೇವಸ್ಥಾನಗಳಿಗೆ ಹೋಗಿ, ಅದಕ್ಕೋಸ್ಕರ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಬಂದೆ. ಬಂದು ಬರೋವಾಗಲೇ ಆಲ್ರೆಡಿ ಲೇಟ್ ಆಗಿತ್ತು, 8 o'clock ಹತ್ತತ್ರ ಆಗಿತ್ತು. ಸೊ ಬಂದಿದ ತಕ್ಷಣ ನಾನು ಇಮಿಡಿಯೇಟ್ ಕಿಚನ್ಗೆ ಬಂದು ಉಪ್ಪು ಸಾಂಬಾರು ಮಾಡೋಣ ಅಂಥೇಳಿ, ಹುರುಳಿಕಾಳಿನ ಉಪ್ಪು ಸಾಂಬಾರು ಮಾಡೋಣ ಅಂಥೇಳಿ ಒಂದು ಕಡೆ ಹುರುಳಿಕಾಳನ್ನ ಬೇಯಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಅನ್ನನ ಮಾಡೋಕ್ಕೆ ಇಟ್ಟಿದ್ದೀನಿ. ಸೊ ಇಟ್ಬಿಟ್ಟು ಮೀನ್ ವೈಲ್ ನಾನು ನಾಳೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಡೈಲಿ ಲೇಟ್ ಆಗ್ತಾಯಿದೆ ನನಗೆ, ಎದೊಳೋದು ಲೇಟ್ ಆಗ್ತಾಯಿದೆ, ಮತ್ತು ಕಿಚನಲ್ಲಿ ಜಾಸ್ತಿ ಕೆಲಸ ಕನ್ಸ್ಯೂಮ್ ಅಂದರೆ ಜಾಸ್ತಿ ಟೈಮ್ ಕನ್ಸ್ಯೂಮ್ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ ಅಲ್ವಾ. ನಾನು ಲೇಟಾಗಿ ಎದ್ದೊಳೋದಂತೂ ಕಾಮನ್ ಆಗಿಬಿಟ್ಟಿದೆ ಇವಾಗ. ಸೊ ಫ್ರಮ್ ನೆಕ್ಸ್ಟ್ ವೀಕ್ ನಾನು ಪಾಪನ ಸ್ಕೂಲ್ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಸ್ಕೂಲ್ ಕಳಿಸೋಣ ಹಾಗೇನೂ ಇಟ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಕಳ್ಸೋಕ್ಕೂ ಆಗ್ತಾಯಿಲ್ಲ, ಆ ಥರ ಸಿಚುಯೇಷನ್ ಇದೆ. ಇನ್ನೂ ಸ್ವಲ್ಪ ಕ್ಲೈಮೇಟ್ ಸರಿ ಹೋಗಿಲ್ಲ, ಅದಕ್ಕೋಸ್ಕರ ಯೋಚನೆ ಮಾಡ್ತಾಯಿದ್ದೆ ನೆಕ್ಸ್ಟ್ ವೀಕಿಂದ ಕಳ್ಸೋಣ ಅಂತ ಹೇಳಿಬಿಟ್ಟು. ಸೊ ನಾಳೆ ಬೆಳಿಗ್ಗೆ ನಾನು ತರಕಾರಿ ರೊಟ್ಟಿ ಮಾಡೋಣ ಅಂತ ಹೇಳಿಬಿಟ್ಟು, ತರಕಾರಿ ರೊಟ್ಟಿ ಅಂತ ಹೇಳಿ ಈರುಳ್ಳಿ ಮತ್ತು ಸಬ್ಬಕ್ಕಿ ಸೊಪ್ಪು, ಅದಾದಮೇಲೆ ಕ್ಯಾಪ್ಸಿಕಮ್ಮು, ಒಂದು ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಇದನ್ನೆಲ್ಲಾನು ಚಾಪ್ ಮಾಡಿ ಇಟ್ಕೋತಾ ಇದ್ದೀನಿ. ಯಾಕಂದರೆ ಹೆಲ್ದಿ ಆಗಿರುತ್ತೆ ಆಯಿತಾ. ನಾರ್ಮಲಾಗಿ ರೊಟ್ಟಿ ತಿಂದು ತಿಂದು ಅಭ್ಯಾಸ ಆಗಿದ್ದರೆ ಈ ಥರ ರೊಟ್ಟಿನ ಮಾಡಿಕೊಂಡ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇಕಿದ್ದರೆ ಅಕ್ಕಿ ಹಿಟ್ಟಲ್ಲೂ ಮಾಡ್ಕೋಬೋದು, ರಾಗಿ ಹಿಟ್ಟಲ್ಲೂ ಮಾಡ್ಕೋಬೋದು, ಗೋಧಿ ಹಿಟ್ಟಲ್ಲೂ ಮಾಡ್ಕೋಬೋದು, ಮತ್ತು ಸಿರಿಧಾನ್ಯಗಳದನ್ನ ಎಲ್ಲನೂ ಮಿಕ್ಸ್ ಮಾಡಿ ಹಿಟ್ಟನ್ನ ಮಾಡಿರ್ತಾರೆ ನೋಡಿ, ಅದರಲ್ಲೂ ಮಾಡ್ಕೋಬೋದು. ಪರ್ಟಿಕ್ಯುಲರ್ಗೆ ಒಂದೇ ಹಿಟ್ಟಲ್ಲಿ ಮಾಡಬೇಕು ಅಂತ ಏನೂ ಇಲ್ಲ. ನಾನು ಒಂದೊಂದು ಸಲ ಅಕ್ಕಿ ಹಿಟ್ಟಲ್ಲಿ ಮಾಡ್ತೀನಿ, ಒಂದೊಂದು ಸಲ ರಾಗಿ ಹಿಟ್ಟಲ್ಲೂ ಮಾಡ್ತೀನಿ, ಬಟ್ ತುಂಬ ರೇರು ನಾನು ಗೋಧಿ ಹಿಟ್ಟಲ್ಲಿ ಮಾಡೋದು. ಈ ಥರ ಹೆಲ್ದಿಯಾಗಿ ಏನಾದರೂ ಬ್ರೇಕ್ಫಾಸ್ಟ್ ತಿನ್ನಬೇಕು ಅಂತ ಇರುವಾಗ, ಮತ್ತು ಮಕ್ಕಳು ಏನಾದರೂ ತರಕಾರಿ ತಿನ್ನಲ್ಲ ಅನ್ನೋ ಟೈಮಲ್ಲಿ ಈ ಥರ ಮಾಡಿಕೊಂಡ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಮೋರ್ ಓವರ್ ಹೆಲ್ದಿಯಾಗಿರುತ್ತೆ ಆಯಿತಾ. ಡಯಟ್ ಮಾಡೋರಾಗಿರ್ಬೋದು ಅಥವಾ ವಯಸ್ಸಾಗಿರೋರಾಗಿರ್ಬೋದು, ಈ ಥರ ಎಲ್ಲ ಥರ ಏಜ್ ಗ್ರೂಪ್ ಅವರೂ ಆರಾಮಾಗಿ ತಿನ್ಬೋದು. ಸೊ ನಾನು ಕ್ಯಾರೆಟ್ನು ಕೂಡ ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಈ ಥರ ಬೆಳಿಗ್ಗೆಗೆ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋದ್ರಿಂದ ಎಷ್ಟೊಂದು ಈಸಿ ಆಗುತ್ತೆ, ಸಿಕ್ಕಾಪಟ್ಟೆ ಈಸಿ ಕೆಲಸ ಅಂತ ಅನಿಸುತ್ತೆ. ಸೊ ಅಷ್ಟರಲ್ಲಿ ನಾನು ಚಾಪ್ ಮಾಡಿ ಗ್ರೇಟಿಂಗ್ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಹುರುಳಿಕಾಳು ಕೂಡ ಬೆಂದಿತ್ತು. ಸೊ ಅದನ್ನು ನಾನು ಚೆಕ್ ಮಾಡಿಬಿಟ್ಟು ಇವಾಗ ಸ್ಟ್ರೈನಲ್ಲಿ ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ. ಇದನ್ನು ಒಗ್ಗರಣೆ ಹಾಕ್ಕೊಂಡ್ರೆ ಪಲ್ಯ ಮತ್ತು ಉಪ್ಪು ಸಾಂಬಾರು ಎರಡೂ ಮುಗ್ದೋಯ್ತು.
ಇವಾಗ ಪಲ್ಯನ ಮಾಡ್ಕೊತಾ ಇದ್ದೀನಿ. ಸೊ ಪಲ್ಯಕ್ಕೆ ಏನಿಲ್ಲ, ಜಸ್ಟು ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಮತ್ತು ಕಾಯಿ ತುರಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಾಡ್ತೀನಿ ಅಷ್ಟೇ. ತುಂಬ ಲೈಟ್ ವೆಯ್ಟಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ಈ ಥರ ಹುರುಳಿಕಾಳು ಪಲ್ಯ ಅಥವಾ ಕಾಳುಗಳ ಪಲ್ಯ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಅದ್ರ ಜೊತೆಗೆ ಪಲ್ಯನ ಮಾಡಿಕೊಂಡು ನಾನು ಜೊತೆ ಜೊತೆಗೇ ನಾನು ಮುದ್ದೆಗೂ ಇಟ್ಟಿದ್ದೀನಿ, ಅಂದರೆ ರಾಗಿ ಮುದ್ದೆಗೂ ಕೂಡ ಇಟ್ಕೊಂಡಿದ್ದೀನಿ. ಆ ಪಲ್ಯ ಮುಗಿಯೋ ಅಷ್ಟರಲ್ಲಿ ರಾಗಿ ಮುದ್ದೆ ಕೂಡ ಏನು ಇದಾಗತ್ತೆ ಅಂತ, ರೆಡಿ ಆಗುತ್ತೆ ಅಂತ ಹೇಳಿಬಿಟ್ಟು. ಫೈನಲಿ ಪಲ್ಯ ಎಲ್ಲ ರೆಡಿ ಆಯಿತು. ಸಿಂಪಲ್ ಆ್ಯಂಡ್ ಈಸಿ, ಕ್ವಿಕ್ಕಾಗಿ ಆಗಿಬಿಡುತ್ತೆ ಈ ಪಲ್ಯ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಆಲ್ಮೋಸ್ಟ್ ಹಳ್ಳಿಗಳ ಕಡೆ ಅಂತೂ ರೆಗ್ಯುಲರಾಗಿ ಈ ಥರ ಪಲ್ಯ ಮತ್ತು ಉಪ್ಪು ಸಾಂಬಾರನ್ನ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ನಾನು ತರಕಾರಿ ಮತ್ತು ಸೊಪ್ಪುಗಳನ್ನೆಲ್ಲ ಕಟ್ ಮಾಡಿ ಗ್ರೇಟ್ ಮಾಡಿ ಇಟ್ಟಿದ್ದೆಲ್ಲ ಅದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಡೋಕ್ಕೆ ಅಂತ ಇಡ್ತಾ ಇದ್ದೀನಿ. ಅದಾದಮೇಲೆ ನಾನು ಇಲ್ಲಿ ಹೆಸರು ಕಾಳನ್ನ ನೆನೆ ಹಾಕ್ತಾಯಿದ್ದೀನಿ. ಸೊ ನೆನೆ ಹಾಕಿದ್ಮೇಲೆ ಸ್ಪ್ರೌಟ್ಸ್ ಅಥವಾ ಮೊಳಕೆ ಕಟ್ಟೋಕ್ಕೆ ಇಡ್ತೀನಿ. ಸೊ ಮೊಳಕೆ ಕಟ್ಟಿದ ಕಾಳಿಂದ ಸಲಾಡ್ಸ್ ಏನಾದರೂ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಡಯಟ್ ಮಾಡೋರ್ಗೂ ತುಂಬ ಹೆಲ್ದಿಯಾಗಿರುತ್ತೆ, ಯೂಸ್ಫುಲ್ ಆಗುತ್ತೆ. ಅದ್ರ ಜೊತೆಗೆ ಹೊಟ್ಟೆ ಹಸಿವಾದಾಗ ತಿಂದರೆ ಹೊಟ್ಟೆನೂ ಕೂಡ ಫುಲ್ ಆಗುತ್ತೆ. ಸೊ ಫಾಸ್ಟ್ನ ಬ್ರೇಕ್ ಮಾಡೋ ಥರ ಆಗುತ್ತೆ. ಸೊ ಬೆಳಗಿನ ಟೈಮು ಡಯಟ್ ಮಾಡೋರೆಲ್ಲ ಈ ಥರ ಒಂದು ಸಲಾಡ್ನ ತಿನ್ನೋದ್ರಿಂದ ಬೇಗ ಡಯಟ್ ಅಥವಾ ಬೇಗ ಸಣ್ಣ ಆಗ್ಬೋದು ಮತ್ತು ಹೆಲ್ದಿಯಾಗಿರುತ್ತೆ. ದಪ್ಪ ಆಗೋರು ಕೂಡ ದಪ್ಪ ಆಗ್ಬೋದು. ತುಂಬ ಪ್ರೋಟೀನ್ ಇರುವಂಥ ಒಂದು ಸಲಾಡ್ ಇದು. ಸೊ ನೆಕ್ಸ್ಟ್ ನಾನಿಲ್ಲಿ ಈರುಳ್ಳಿ ಪುಟ್ಟಿಲಿ ಈರುಳ್ಳಿ ಖಾಲಿ ಆಗಿತ್ತು. ಸೊ ತಂದಿದ ತಕ್ಷಣ ನಾನು ಸ್ವಲ್ಪ ಬಿಸಿಲಲ್ಲಿ ಹಾಕ್ತೀನಿ ಆಯಿತಾ. ಯಾಕಂದರೆ ಸೊ ಕೆಲವೊಂದೊಂದು ಒಳಗಡೆ ಕೊಳ್ತೋಗ್ಬಿಟ್ಟಿರುತ್ತೆ ಅಥವಾ ತೇವಾಂಶ ಇರುತ್ತೆ. ಸೊ ತೇವ ಇದ್ದಾಗ ಆಬ್ವಿಯಸ್ಲಿ ಕೊಳ್ತೋಗುತ್ತೆ. ಅದಕ್ಕೋಸ್ಕರ ನಾನು ಅದನ್ನೆಲ್ಲ ಒಂದು 2 ಡೇಸ್ ಒಣಗಿಸ್ಬಿಟ್ಟು ಅದಾದಮೇಲೆ ನಾನು ರೀಫಿಲ್ನ ಮಾಡ್ಕೋತೀನಿ. ಸೊ ಇವಾಗಲೂ ಅಷ್ಟೇ ಒಂದು 2 ಡೇಸ್ ಆದಮೇಲೆ ನಾನು ಒಣಗಿಸಾದಮೇಲೆ ನಾನು ಇವಾಗ ರೀಫಿಲ್ನ ಮಾಡ್ಕೋತಾ ಇದ್ದೀನಿ ಈರುಳ್ಳಿನ. ಅದು ನೆಕ್ಸ್ಟ್ ಡೇ ವ್ಲಾಗ್. ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿನ ಕುಡಿದು ಮೀನ್ ವೈಲ್ ನಾನಿಲ್ಲಿ ನಿನ್ನೆ ತರಕಾರಿ ಕಟ್ ಮಾಡಿ ಏನಿಟ್ಟಿದ್ದೆ ಅಲ್ವಾ, ತರಕಾರಿ ಮತ್ತು ಸೊಪ್ಪು, ಅದನ್ನು ಹಾಕಿ ಅಕ್ಕಿ ಹಿಟ್ಟನ್ನ ಹಾಕಿಬಿಟ್ಟು ಇಲ್ಲಿ ರೊಟ್ಟಿಗೆ ಅಂತ ಹೇಳಿ ಗಟ್ಟಿಯಾಗಿರುವಂಥ ಒಂದು ಡೊಫ್ನ ರೆಡಿ ಮಾಡ್ಕೊ ಆ ಥರ ಕಲಸಿ ಇಟ್ಕೋಬೇಕು. ಸೊ ನಾನು ಅಷ್ಟೇ ಲೈಟಾಗಿ ಕಲಸಿ ಅದಕ್ಕೊಂದು ಸ್ವಲ್ಪ ಕಾಯಿ ತುರಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಲಸಿ ಒಂದಷ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೆ ಇಡ್ತೀನಿ. ಅಟ್ಲೀಸ್ಟ್ ಒಂದು 2 ಅವರ್ಸ್ ಆದರೂ ರೆಸ್ಟ್ ಮಾಡೋಕ್ಕೆ ಇಟ್ಟರೆ ಚೆನ್ನಾಗಾಗತ್ತೆ. ಸೊ ರೊಟ್ಟಿ ಹಿಟ್ಟನ್ನೆಲ್ಲ ಕಲಸಿ ಆದಮೇಲೆ ನಾನಿವಾಗ ಮಧ್ಯಾಹ್ನ ಸಾಂಬಾರನ್ನು ಕೂಡ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಯಾಕಂದರೆ ಇನ್ಮೇಲಿಂದ ಸಲೂನ್ನ ಅಟ್ಲೀಸ್ಟ್ ಒಂದು 7:30 8 ಓ ಕ್ಲಾಕ್ ತನಕ ಓಪನ್ ಮಾಡೋಣ ಈವ್ನಿಂಗ್ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ಜಸ್ಟ್ 6 ಓ ಕ್ಲಾಕ್ ಅಥವಾ 5:30ಗೆ ಕ್ಲೋಸ್ ಮಾಡ್ತಾಯಿದ್ದೆ. ಬಟ್ ಇನ್ಮೇಲಿಂದ ಬೆಳಿಗ್ಗೆ 10 ಓ ಕ್ಲಾಕಿಂದ ಈವ್ನಿಂಗ್ 7:30 8 ಓ ಕ್ಲಾಕ್ ತನಕ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ಬೇಗ ಮಾಡ್ಕೊಂಬಿಡ್ತಾ ಇದ್ದೆ, ಬಟ್ ಇನ್ಮೇಲಿಂದ ಅಲ್ಲಿ ತನಕ ಇರೋಣ, ಸ್ವಲ್ಪ ಬಿಸ್ನೆಸ್ನ ಇದು ಮಾಡ್ಕೊಳ್ಳೋಣ ಅಂತ ಹೇಳಿ ನೋಡೋಣ. ಕೆಲವರು ಸಲೂನ್ ಅಂತ ಅಂದಿದ ತಕ್ಷಣ ಕೆಲವರು ಬರ್ತಾರೆ, 8 o'clock ತನಕ ಓಪನ್ ಇರುತ್ತೆ ಅಥವಾ ಸ್ವಲ್ಪ ಎಕ್ಸ್ಟೆನ್ಷನ್ ಟೈಮ್ ತನಕನೂ ಇರುತ್ತೆ ಅಂತ ಹೇಳ್ಬಿಟ್ಟು ಹೋಪ್ ಸೊ ಬರ್ತಾರೆ ಅಂತ ಅಂದ್ಕೊಂಡು ಈ ಥರ ಐಡಿಯಾನ ಮಾಡಿದ್ದೀನಿ. ನೋಡೋಣ ಹೆಂಗಾಗತ್ತೆ ಅಂತ. ನೋ ಐಡಿಯಾ ಅಬೌಟ್ it, ಯಾಕಂದರೆ ಬರ್ತಾರಾ ಬರಲ್ವಾ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಮಧ್ಯಾಹ್ನ ಮತ್ತು ರಾತ್ರಿಗೆ ಎರಡು ಟೈಮ್ಗೂ ಸೇರಿ ನಾನು ಸಾಂಬಾರನ್ನ ಮಾಡೋಣ ಅಂತ ಹೇಳಿ ಇಲ್ಲಿ ಸೊಪ್ಪು ಸಾಂಬಾರನ್ನ ಮಾಡ್ತಾಯಿದ್ದೀನಿ, ಸೊಪ್ಪನ್ನ. ಅದಕ್ಕೋಸ್ಕರ ತರಕಾರಿ ಸ್ವಲ್ಪ ಟೊಮೆಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ 1 2 3 ವಿಜಿಲ್ಸ್ನ ಬರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಅಂಗಡಿಗೆ ಹೋಗ್ತಾಯಿದ್ದೀನಿ ಅಂತ ಹೇಳಿದ ತಕ್ಷಣ ನನಗೆ, ಏಕೆಂದರೆ ಬೆಳಿಗ್ಗೆ ಒಂದು 9:30 10 o'clockಗೆ ಬ್ರೇಕ್ಫಾಸ್ಟ್ನ ಮಾಡಿರ್ತೀನಿ. ಅದಾದಮೇಲೆ ನಾನು ಎಷ್ಟು ಗೊತ್ತಾ, ಒಂದು 2 o'clock ತನಕ ಊಟ ಮಾಡೋಕ್ಕಾಗಲ್ಲ. ಕೆಲವೊಂದು ಸಲ ಕಸ್ಟಮರ್ಸ್ ಇರ್ತಾರೆ, ಕೆಲವೊಂದು ಸಲ ಇರಲ್ಲ, ಆಯಿತಾ. ಸೊ ಕ್ಲೈಂಟ್ಸ್ ಇರುವಾಗ ನಾವು ಲಂಚ್ ಬ್ರೇಕ್ನ ತೊಗೊಳಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಮಧ್ಯೆ ಮಧ್ಯೆ ಏನಾದರೂ ಈ ಥರ ಸೌತೆಕಾಯಿ ಮತ್ತು ಏನಾದರೂ ಸಲಾಡ್ಸು ಈ ಥರ ತಿನ್ನೋದನ್ನ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಮ್ಯಾಂಡೇಟರಿ ಆಗಿ ಅದು ಇರಲೇಬೇಕು, ಏನಾದರೂ ಒಂದು ಸ್ನ್ಯಾಕ್ಸ್ ಥರ. ಸೊ ಈಚೆಗಡೆ ಬೇರೆ ಥರ ಸ್ನ್ಯಾಕ್ಸ್ನ ತೊಗೊಂಡೋಗಿ ತಿನ್ನೋದಕ್ಕಿಂತ ಹೆಲ್ದಿಯಾಗಿ ತಿನ್ನೋಣ ಅಂತ ಒಂದೊಂದು ದಿನ ಕ್ಯಾರೆಟು, ಒಂದೊಂದು ದಿನ ಸೌತೆಕಾಯಿ, ಮತ್ತು ಒಂದೊಂದು ದಿನ ಸಲಾಡ್ಸು, ಈ ಥರ ಏನಾದರೂ ಹೆಲ್ದಿಯಾಗಿರೋದನ್ನ ತೊಗೊಂಡೋಗ್ತಿದ್ದೀನಿ. ಇವಾಗ ಸೊಪ್ಪು ಸಾಂಬಾರಿಗೆ ವಿಶಿಲ್ ಬರೋಕ್ಕೆ ಅಂತ ಇಟ್ಬಿಟ್ಟು ನಾನು ಚಟ್ನಿನೂ ಕೂಡ ರುಬ್ಕೊತಾ ಇದ್ದೀನಿ ರೊಟ್ಟಿಗೆ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಜೊತೆಗೆ ಚಟ್ನಿ ಮತ್ತು ಮೊಸರನ್ನ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಂಥರ ಟೇಸ್ಟಿ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ, ಹೆಲ್ದಿ ಆ್ಯಂಡ್ ಟೇಸ್ಟಿ ಎರಡು ಥರನೂ ಇರುತ್ತೆ. ಸೊ ಇವಾಗ ನಿನ್ನೆ ನೈಟ್ ನೆನೆ ಹಾಕಿದ ಕಾಳನ್ನ ಸ್ಟ್ರೈನ್ ಮಾಡಿ ಇವಾಗ ಮೊಳಕೆ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ಸೊ ಮೊಳಕೆ ಈ ಥರ ಸ್ಪ್ರೌಟ್ಸ್ ಮೇಕರಲ್ಲಿ ಬೇಗ ಬಂದ್ಬಿಡುತ್ತೆ, ಆಯಿತಾ. ಸೊ ಅದ್ರ ಜೊತೆಗೆ ನಾನಿಲ್ಲಿ ಸೌತೆಕಾಯಿನೂ ಕೂಡ ಕಟ್ ಮಾಡಿ ಬಾಕ್ಸ್ನ ಸೀಲ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ ಸಲೂನಲ್ಲಿ ಕುತ್ಕೊಂಡು ತಿನ್ನೋಕ್ಕೆ. ಇವಾಗ ಪಾಪನೂ ಜೊತೆಗೆ ಬರ್ತಾಳಲ್ವ, ಅವಳಿಗೆ ತಿಂಡಿ ಅದು ಇದು ಅಂತ ಕೊಡ್ಸೋಕ್ಕಿಂತ ಈ ಥರ ಏನಾದರೂ ಬಾಕ್ಸಲ್ಲಿ ತೊಗೊಂಡೋದ್ರೆ ಅವಳು ತಿಂತಾಳೆ ಆರಾಮಾಗಿ ಆ್ಯಂಡ್ ಇಷ್ಟನೂ ಪಡ್ತಾಳೆ ಸೌತೆಕಾಯಿ ಅಂದರೆ. ಅದಕ್ಕೋಸ್ಕರ ಫುಲ್ ಒಂದು ಸೌತೆಕಾಯಿನ ಹಾಕಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಸ್ಪ್ರೌಟ್ಸ್ ಮೇಕರ್ನ ಯೂಸ್ ಮಾಡಿಕೊಂಡು ನೆನೆ ನೆನೆ ಹಾಕಿದ ಕಾಳನ್ನ ಹಾಕಿ ಅದರಲ್ಲಿ ಇಡ್ತಾಯಿದ್ದೀನಿ. ಸೊ ಇವತ್ತು ನೈಟ್ ಅಥವಾ ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಸೊ ಮೊಳಕೆ ಬಂದಿರೋ ಕಾಳಿಂದ ನಾನು ಸಲಾಡ್ನ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು. ಸೊ ಇವಾಗ ಮಧ್ಯಾಹ್ನ ಮತ್ತು ರಾತ್ರಿಗೆ ಸಾಂಬಾರು ಕೂಡ ರೆಡಿ ಮಾಡಿ ಆಯಿತು. ಅದಾದ್ರ ಜೊತೆಗೆ ಸ್ಪ್ರೌಟ್ಸ್ ಅಂದರೆ ಮೊಳಕೆ ಕಟ್ಟೋಕ್ಕೆ ಕಾಳನ್ನು ಕೂಡ ಸ್ಟ್ರೈನ್ ಮಾಡಿ ಹಾಕಾಯಿತು. ಅಂಗಡಿಗೆ ಬೇಕಾಗಿರುವಂಥ ವಾಟರ್ ಬಾಟಲ್ಸ್ ಆಗಿರ್ಬೋದು ಸಲೂನ್ಗೆ, ಮತ್ತು ಅದಾದಮೇಲೆ ಏನಾದ್ರು ಸ್ನ್ಯಾಕ್ಸ್ ಇದೆಲ್ಲ ಪ್ಯಾಕ್ ಮಾಡಿ ಆದಮೇಲೆ ಇವಾಗ breakfast time. So almost 9 o'clock ಆಗಿಬಿಟ್ಟಿದೆ. ಇವಾಗ ಪಾಪುಗೆ ಹಾಕೊಟ್ಬಿಟ್ಟು ಅವಳಿಗೆ ಫ್ರೆಶ್ ಅಪ್ ಮಾಡಿ ಬಿಟ್ಟಿದ್ದೀನಿ. ಅವಳು ತಿಂತಾ ಇರ್ತಾಳೆ. ಸೊ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದಮೇಲೆ ಆರಾಮಾಗಿ ತಿನ್ಬೋದು ಅಂತ ಹೇಳ್ಬಿಟ್ಟು ಇವಾಗ ರೊಟ್ಟಿನ ಮಾಡ್ತಾಯಿದ್ದೀನಿ. ಈ ಥರ ಪಾರ್ಚ್ಮೆಂಟ್ ಪೇಪರ್ ಅಂತ ಬರುತ್ತೆ, ಅಥವಾ ಒಬ್ಬಿಟ್ಟು ಪೇಪರು, ಅಥವಾ ಏನೋ ಹೇಳ್ತಾರೆ ಇದಕ್ಕೆ, ವ್ಯಾಕ್ಸ್ ಪೇಪರ್ ಅಂತ ಬರುತ್ತೆ. ಆ ಥರ ಪೇಪರಿಂದ ರೊಟ್ಟಿನ ಮಾಡ್ಕೊಳ್ಳೋದು. ಎಷ್ಟು ಬೇಕಾದರೂ ಅಷ್ಟು ಫುಲ್ ಅಗಲಾನ ಮಾಡ್ಕೋಬೋದು ಆರಾಮಾಗಿ.
ಮತ್ತು ತೆಳುವಾಗೂ ಕೂಡ ಬರುತ್ತೆ. ಇದು ಗಟ್ಟಿಯಾಗಿದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ ಆಯಿತಾ, ತೆಳುವಾಗಿದ್ರೇ ತುಂಬ ಚೆನ್ನಾಗಿ ಟೇಸ್ಟ್ ಅಂತ ಅನಿಸುತ್ತೆ. ಸೊ ಇವಾಗ ಹಾಗೆ ತಟ್ಬಿಟ್ಟು ನಾನು ಇಲ್ಲಿ ತವಾ ಮೇಲೆ ಹಾಕಿದ್ದೀನಿ. ನಾನ್ ಸ್ಟಿಕ್ ತವಾ ಅಥವಾ ನಾರ್ಮಲಾಗಿ ರೊಟ್ಟಿ ಕಲ್ಲು ಬರುತ್ತೆ ಗೊತ್ತಾ, ಅದರಲ್ಲೂ ಹಾಕ್ಕೋಬೋದು. ಸೊ ಫಸ್ಟ್ ಒನ್ ಫ್ಲಾಪ್ ಆಯಿತು. ಇನ್ನು ಸ್ವಲ್ಪ ಅದು ಇದಾಗಬೇಕಿತ್ತು, ಏನಂತಾರೆ, ಬೇಯಬೇಕಿತ್ತು. ನಾನು ಅಷ್ಟರಲ್ಲೇ ಫ್ಲಿಪ್ ಮಾಡಿಬಿಟ್ಟೆ, ಅದಕ್ಕೋಸ್ಕರ ಎಲ್ಲ ಚೂರು ಚೂರಾಯಿತು. ಎನಿವೆ ಫಸ್ಟು ಏನೇ ಮಾಡಿದ್ರೂ ಹಾಳಾಗೇ ಆಗುತ್ತೆ. ದೋಸೆ, ಚಪಾತಿ, ಚಪಾತಿ ಆಲ್ಮೋಸ್ಟ್ ಕಮ್ಮಿ, ದೋಸೆ, ರೊಟ್ಟಿ ಮತ್ತು ಇನ್ನು ಈ ಥರ ರೊಟ್ಟಿಗಳು ಮತ್ತು <laughs> ಇನ್ನೇನು ಹೇಳ್ತಾರೆ ಬಳಿಯೋ ರೊಟ್ಟಿ, ಇದೆಲ್ಲ ಆಲ್ಮೋಸ್ಟು ಫ್ಲಾಪ್ ಆಗೇ ಆಗುತ್ತೆ. ಸೊ ಇದು ಸೆಕೆಂಡ್ <laughs> ರೊಟ್ಟಿ, ಫಸ್ಟ್ ರೊಟ್ಟಿನ ಹಾಗೆ ಇಟ್ಟೆ. ಅದಾದಮೇಲೆ ನಾನು ಮೊಸಪ್ಪಿಗೆ ಸ್ಟ್ರೈನ್ ಮಾಡಿಕೊಂಡು ಅದೇ ಕುಕ್ಕರಲ್ಲೇ ರೈಸ್ಗೆ ಇಟ್ಬಿಟ್ಟು ನಾನು ಅದನ್ನು ಗ್ರೈಂಡ್ ಮಾಡೋಕ್ಕೆ ಅಂತ ಮಿಕ್ಸಿ ಜಾರಲ್ಲಿ ಹಾಕಿ ಇಟ್ಟಿದ್ದೀನಿ. ಇವಾಗ ಅದನ್ನು ಕೂಡ ಗ್ರೈಂಡ್ ಮಾಡಬೇಕು. ಸೊ ಫ್ರೆಶ್ ಎಲ್ಲ ಆಗಿ ಆಯಿತು. ಅದಾದಮೇಲೆ ನಾನು ಡೈರೆಕ್ಟ್ ಬ್ರೇಕ್ಫಾಸ್ಟ್ ತಿನ್ನೋಕ್ಕೆ ಅಂತ ಬಂದೆ. ಸೊ ಬ್ರೇಕ್ಫಾಸ್ಟ್ಗೆ ನಾನು ಹೇಳಿದ್ನಲ್ಲ ಆವಾಗಲೇ ಚಟ್ನಿ ಮತ್ತು ಒಂದು ಸ್ವಲ್ಪ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಆಸಮಾಗಿರುತ್ತೆ, ತಿಂತಾಯಿದ್ರೆ ಇನ್ನು ಸ್ವಲ್ಪ ತಿನ್ನಲ್ಲ ಅನ್ನೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ನನಗಂತೂ ಈ ಥರ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದಾದಮೇಲೆ ನಾನು ಪಾಪು ಕೂಡ ಆಲ್ರೆಡಿ ಹಾಕಿದ್ದೆ, ಅವಳು ಒಂದು ಸ್ವಲ್ಪ ತಿಂದು ವೆಯ್ಟ್ ಮಾಡ್ತಾಯಿದ್ಲು ನನಗೋಸ್ಕರ. ಸೊ ನಾನು ಅವಳು ಇಬ್ಬರು ಒಟ್ಟಿಗೆ ತಿಂದ್ಕೊಂಡು ಇವಾಗ ಅವಳಿಗೆ ಆಲ್ರೆಡಿ ರೆಡಿ ಮಾಡಿಟ್ಟಿದ್ದೆ. ಸೊ ಇವಾಗ ನಾನು ರೆಡಿ ಆಗ್ತಾಯಿದ್ದೀನಿ. ನಾರ್ಮಲಾಗಿ ಹೆಂಗೆ ರೆಡಿ ಆಗ್ತೀನೋ ಹಾಗೇನೆ. ಸಲೂನ್ಗೆ ಅಂದ ತಕ್ಷಣ ನಾನು ಸೆಪ್ರೇಟಾಗಿ ಏನೂ ರೆಡಿಯಾಗಿ ಹೋಗಲ್ಲ ಆಯಿತಾ, ಬಟ್ ನೀಟ್ ಆ್ಯಂಡ್ ಕ್ಲೀನಾಗಿ ಹೋಗ್ತೀನಿ. ಜಸ್ಟ್ ಲಿಪ್ಸ್ಟಿಕ್, ಸೀರಮ್ ಮತ್ತು ಇನ್ನೇನು ಒಂದು ಐಲೈನರ್ ಇಷ್ಟೇ, ಇನ್ನೇನು ಹಾಕಲ್ಲ ನಾನು. ಬಾಡಿ ಸ್ಪ್ರೇ ಅಥವಾ ಬಾಡಿ ಮಿಸ್ಟ್ ಹಾಕ್ಕೊಂಡು ಹೇರ್ನ ನೀಟಾಗಿ ಬಾಚ್ಕೊಂಡು ಹೋಗೋದು. ಈ ಒಂದು ಡ್ರೆಸ್ನ ತೊಗೊಂಡು ನಾನು ಆಲ್ಮೋಸ್ಟು ಯಾವಾಗ ಅಂದರೆ ನನ್ನ ಬರ್ಡೇ ಟೈಮಲ್ಲಿ ತೊಗೊಂಡಿದ್ದು. ನನಗೆ ಇದು ಸಿಕ್ಕಾಪಟ್ಟೆ ಇಷ್ಟ, ಯಾಕಂದರೆ ಇದು ಇಂಡೋ ವೆಸ್ಟರ್ನ್ ಟೈಪ್ ಇದೆ. ಸೊ ಈ ಕಡೆ ಇಂಡಿಯನ್ ಅಟೈರ್ ಆಗೂ ಯೂಸ್ ಮಾಡ್ಬೋದು, ಈ ಕಡೆ ವೆಸ್ಟರ್ನ್ ಅಟೈರ್ ಆಗೂ ಯೂಸ್ ಮಾಡ್ಬೋದು. ಸೊ ಇದೇ ಡ್ರೆಸ್ಗೆ ನಾನು ಲೆಗಿನ್ಸ್ ಹಾಕ್ಕೊಂಡ್ರೆ ಇದು ಇಂಡಿಯನ್ ಅಟೈರ್ ಆಗುತ್ತೆ. ಸೊ ವಿತೌಟ್ ಲೆಗಿನ್ಸ್ ಅಥವಾ ವಿತೌಟ್ ಪ್ಯಾಂಟ್ ಇದು ವೆಸ್ಟರ್ನ್ ಆಗುತ್ತೆ. ಸೊ ನನಗೆ ಈ ಒಂದು ಡ್ರೆಸ್ಸಲ್ಲಿ ಸ್ಲೀವ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನೋ ಮ್ಯಾಟರ್ ಇದು ಫುಲ್ ಫಿಟ್ ಆ್ಯಂಡ್ ಫೈನ್ ಆಗಿರಬೇಕು ಅಂತೆಲ್ಲ, ಸ್ವಲ್ಪ ಲೂಸ್ ಲೂಸ್ ಆಗಿದ್ರೂ ತುಂಬ ಚೆನ್ನಾಗೇ ಕಾಣಿಸುತ್ತೆ. ಸೊ ನಾನು ಇದನ್ನು ಫಸ್ಟು ಸ್ಟಿಚ್ ಹಾಕಿಸಿ ನೋಡಿದೆ, ಬಟ್ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ತುಂಬ ಫಿಟ್ ಅಂತ ಅನ್ನಿಸ್ತು. ಬಟ್ ಆಫ್ಟರ್ ಸ್ಟಿಚ್ನ ಬಿಚ್ಚಿದ ಮೇಲೆ ತುಂಬ ಚೆನ್ನಾಗಿ ಅಂತ ಅನ್ನಿಸ್ತು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಡ್ರೆಸ್ಸು. ಬರ್ಡೇಲಿ ತೊಗೊಂಡ್ಮೇಲೆ ಬರ್ಡೇಗಂತೂ ನಾನು ಹಾಕ್ಕೊಳ್ಳೋಕ್ಕೇ ಆಗಲಿಲ್ಲ ಅನ್ಫಾರ್ಚುನೇಟ್ಲಿ, ಯಾಕಂದರೆ ಅವತ್ತೆಲ್ಲ ಫುಲ್ ದೇವಸ್ಥಾನ ಹಾಗೆ ಹಿಂಗೆ ಅಂತ ಸುತ್ತಿದ್ದಾಯಿತು. ಅದು ಈವನ್ ಏನಂದರೆ ಬರ್ಡೇಲಿ ನಾನು ಹೊಸ ಡ್ರೆಸ್ನೇ ಹಾಕ್ಕೊಂಡಿಲ್ಲ ಈ ಸಲ. ತಂದಿದ್ದ ಡ್ರೆಸ್ಸೆಲ್ಲ ಸ್ಟಿಚ್ ಹಾಕಿಸ್ಬೇಕಿತ್ತು, ಅಂದರೆ ಒಂದು ಸ್ವಲ್ಪ ಟೈಟ್ ಮಾಡಿಸ್ಬೇಕಿತ್ತು. ಟೈಟ್ ಮಾಡ್ಸೋಕ್ಕೆ ಆಗಲೇ ಇಲ್ಲ ಆಯಿತಾ. ಎಮರ್ಜೆನ್ಸಿಗೆ ಹೋಗಿ ನಾಳೆ ಬರ್ಡೇ ಇವತ್ತೋಗಿ ಪರ್ಚೇಸ್ ಮಾಡಿದೆ, ಬಟ್ ಪರ್ಫೆಕ್ಟ್ ಸೈಜ್ ಸಿಕ್ಕೇ ಇರಲಿಲ್ಲ ನನಗೆ. ಸೊ ಅದಕ್ಕೋಸ್ಕರ ನಾನು ಆವತ್ತು ಹೊಸ ಬಟ್ಟೆನೇ ಹಾಕ್ಕೊಂಡೇ ಇರಲಿಲ್ಲ. ದೇವಸ್ಥಾನ ಅದು ಇದು ಅಂದ್ಕೊಂಡು ಹಳೆ ಬಟ್ಟೆಲೇ ಕಾಲ ಕಳೆದ್ಬಿಟ್ಟಿದ್ದಾಯಿತು. ಸೊ ಬರ್ಡೇ ಎಲ್ಲ ಆದಮೇಲೆ ಆ್ಯನಿವರ್ಸರಿ 2 ಡೇಸ್ ಬಿಟ್ಟು, ಬಟ್ ಆವಾಗಲೂ ಹಾಕ್ಕೊಳ್ಳೋಕ್ಕಾಗಲಿಲ್ಲ. ಆವಾಗ ನನಗೆ ವರ್ಕ್ ಪ್ರೆಷರ್, ವರ್ಕ್ ಲೋಡು, ಸಿಕ್ಕಾಪಟ್ಟೆ ಟೆನ್ಷನಲ್ಲಿ ಇರ್ತೀವಿ ಕೆಲಸ ಅಂತ ಅನ್ನೋ ಟೈಮಲ್ಲಿ. ಸೊ ಆವಾಗಲೂ ಕೂಡ ಹಾಕ್ಕೊಳ್ಳೋಕ್ಕಾಗಿರಲಿಲ್ಲ. ಆವಾಗ ಹಾಕ್ಕೊಳ್ದೆ ನಾವು ಪಾಪು ಬರ್ಡೇಲಿ ಹಾಕ್ಕೊಂಡಿದ್ದು. December 7th, November 26th ತೊಗೊಂಡಿದ್ದಕ್ಕೆ December 7th ಹಾಕ್ಕೊಂಡಿದ್ದೆ ನಾನು ಈ ಬಟ್ಟೆ ಮತ್ತು ಇನ್ನೊಂದು ಕುರ್ತಾ ಅದೂ ಕೂಡ. ಸೊ ಇದನ್ನು ವಿಶಾಲ್ ಮಾರ್ಟಲ್ಲೇ ತೊಗೊಂಡೆ ಆಯಿತಾ. ಇನ್ನೂ ಇದೆ ಈ ಸ್ಟಾಕ್ಸು. ಈ ಥರ ಸ್ಟಾಕ್ಸ್ ನಂಗೆ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಏನೂ ಇರಲಿಲ್ಲ ಅಲ್ಲಿ, ಲೈಟಾಗಿತ್ತು. ಸೊ ಇರೋದ್ರಲ್ಲೇ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದಾಯಿತು. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ guys. Thank you so much for watching. ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ತುಂಬ thank you. And next ವಿಡಿಯೋದಲ್ಲಿ ಸಿಗೋಣ. Until then take care, bye. And ಇನ್ನೊಂದು ನನ್ನ ಲೋಗೋನ ಎಲ್ಲ ಹಾಕಿದ್ದೀನಿ ಅಂತ ಈ ವಿಡಿಯೋ ಜೊತೆಗೆ ಅಟ್ಯಾಚ್ ಮಾಡ್ತೀನಿ ನೋಡಿ. ಎಂಟರ್ ಆಗಿದ ತಕ್ಷಣ ರೈಟ್ ಸೈಡು ಈ ಥರ ಒಂದು ಗ್ರಾಸ್ ಮ್ಯಾಟ್ನ ಹಾಕ್ಸಿದ್ದೀನಿ ಅಂತ. ಸೊ ಗ್ರಾಸ್ ಮ್ಯಾಟ್ ಹಾಕಿರೋ ಹತ್ರ ನಾನು ಲೋಗೋನ ಹಾಕಿದ್ದೀನಿ, ಯಾಕಂದರೆ ಏನಾದರೂ ಹೇರ್ ಕಟ್ ಅಥವಾ ಏನಾದರೂ ಸ್ಮೂತ್ನಿಂಗ್, ಕೆರೆಟಿನ್ ಈ ಥರ ಎಲ್ಲ ಮಾಡಿದಾಗ ರಿಸಲ್ಟ್ಸ್ನ ಕ್ಯಾಪ್ಚರ್ ಮಾಡೋಕ್ಕೋಸ್ಕರ ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಬೇಕಿತ್ತು. ಅದಕ್ಕೋಸ್ಕರ ಆ ಥರ ಐಡಿಯಾನ ಯೂಸ್ ಮಾಡಿ ಮಾಡಿದ್ದೀನಿ. ಆ್ಯಂಡ್ ಸೊ ಈ ಒಂದು ಜಾಗ ನನಗೆ ತುಂಬ ಸ್ಪೆಷಲ್. ಸ್ವಲ್ಪ ಕುತ್ಕೊಳ್ಳೋದು, ಜಾಸ್ತಿ ಟೈಮ್ ಇಲ್ಲೇ ಸ್ಪೆಂಡ್ ಮಾಡ್ತೀನಿ ಸಲೂನಲ್ಲಿ ಕೆಲಸ ಇಲ್ಲ ಅಂತ.